ವಿಚಾರ ಅಂತಂದರೆ ಕೃತಕ ಗರ್ಭಧಾರಣೆ. ಈ ಹೈನುರಾಸುಗಳಲ್ಲಿ ಈ ಕೃತಕ ಗರ್ಭಧಾರಣೆ ಒಂದು ಚಾಲೆಂಜ್ ಆಗಿದೆ. ಇದ್ರ ಬಗ್ಗೆ ಸಾಕಷ್ಟು ಬಾರಿ ನನ್ನ ಯೂಟ್ಯೂಬ್ ವೀಕ್ಷಕರು ಪ್ರಶ್ನೆ ಕೇಳಿದ್ರು. ಇದ್ರ ಬಗ್ಗೆ ಒಂದು ಮಾಹಿತಿನ ಇವತ್ತು ಒದಗಿಸ್ತಾ ಇದ್ದೀನಿ. ಈ ಮಾಹಿತಿನ ತಿಳ್ಕೊಳ್ಳೋಕ್ಕಿಂತ ಮುಂಚೆ Mallikarjuna Agronomist ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇತರ ರೈತರೊಂದಿಗೆ ಹಂಚ್ಕೊಳ್ಳಿ ಮಾಹಿತಿ.
ನನ್ನ ಹೆಸರು ಡಾಕ್ಟರ್ ಶಶಿಧರ್ ಎಂ ಡಿ, ಮುಖ್ಯ ಪಶುವೈದ್ಯಾಧಿಕಾರಿಯಾಗಿ ಪಶು ಚಿಕಿತ್ಸಾಲಯ ಬಿಳಿಗೆರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿನ ವಿಶೇಷವಾದಂಥ ದಿನ. ಇವತ್ತಿನ ಕೃತಕ ಗರ್ಭಧಾರಣೆ ಬಗ್ಗೆ ನಿಮಗೆ ಚಿಕ್ಕದಾದ ಒಂದು ಚೊಕ್ಕದಾದಂಥ ಮಾಹಿತಿಯನ್ನು ಕೊಡಲಿಕ್ಕೆ ಇಚ್ಛಿಸ್ತೇನೆ. ಕೃತಕ ಗರ್ಭಧಾರಣೆ ಜಾನುವಾರುಗಳಲ್ಲಿ ಅತ್ಯಂತ ಪ್ರಮುಖವಾದಂಥ ಒಂದು ಘಟ್ಟ. ಯಾವುದೇ ಜಾನುವಾರು ಕರು ಹಾಕಿದ ಮೂರು ತಿಂಗಳ ನಂತರ ಕೃತಕ ಗರ್ಭಧಾರಣೆಗೆ ಒಳಪಡಿಸಬೇಕು. ಕೃತಕ ಗರ್ಭಧಾರಣೆ ಜಾನುವಾರುಗಳಲ್ಲಿ ಉತ್ತಮ ತಳಿಯ ತಳಿ ಸಂವರ್ಧನೆ ಮತ್ತು ಉತ್ತಮ ತಳಿಯ ಕರುಗಳ ಜನನಕ್ಕೆ ಅನುಕೂಲಕರವಾದಂತಹ ಒಂದು ಪದ್ಧತಿ. ಕೃತಕ ಗರ್ಭಧಾರಣೆಯಿಂದಾಗಿ ಜಾನುವಾರುವಿಗೆ ಬೇರೆ ಹೋರಿಗಳ ಮುಖಾಂತರ ಹರಡ್ತಕ್ಕಂಥ ಸಾಂಕ್ರಾಮಿಕ ರೋಗಗಳು ಬರುವುದಿಲ್ಲ ಮತ್ತು ಉತ್ತಮ ತಳಿಯ ತಳಿ ಸಂವರ್ಧಿತ ಕರುಗಳ ಜನನ ಸಾಧ್ಯವಾಗುತ್ತದೆ. ಉದಾಹರಣೆಗೆ ಎಚ್ ಎಫ್ ಕರುವಿಗೆ ಎಚ್ ಎಫ್ ವೀರ್ಯನಳಿಕೆಯನ್ನು ಕೃತಕ ಗರ್ಭಧಾರಣೆ ಮಾಡಿದಲ್ಲಿ ಮುಂದಿನ ದಿನದಲ್ಲಿ ಅಂದರೆ ಎಫ್ ಒನ್ ಜನ್ರೇಷನ್ ಹುಟ್ಟತಕ್ಕಂಥ ಕರು ಉತ್ತಮ ಹಾಲಿನ ಇಳುವರಿ ನೀಡತಕ್ಕಂಥ ಕರು ಹುಟ್ಟುತ್ತದೆ. ಮತ್ತು ಜರ್ಸಿ ತಳಿಗೆ ಎರಡನೇ ಅಥವಾ ಮೂರನೇ ಸೂಲಿನಲ್ಲಿರ್ತಕ್ಕಂಥ ಜರ್ಸಿ ತಳಿಗೆ ಎಚ್ ಎಫ್ ವೀರ್ಯನಳಿಕೆಯನ್ನು ಮಾಡಿದಲ್ಲಿ ಎಚ್ ಎಫ್ ಮತ್ತು ಜರ್ಸಿ ಮಿಶ್ರ ತಳಿ ಕರು ಹುಟ್ಟುತ್ತದೆ. ಅದು ತಾಯಿಗಿಂತ ಹೆಚ್ಚು ಹಾಲು ಇಳುವರಿಯನ್ನು ನೀಡತಕ್ಕಂಥ ಕರು ಇರುತ್ತದೆ. ಇದಲ್ಲದೆ ನಮ್ಮ ದೇಸಿ ಹಸುಗಳಿಗೆ, ದೇಸಿ ಹಸುಗಳಲ್ಲಿ ಯಾರಾದರೂ ಕೃತಕ ಗರ್ಭಧಾರಣೆ ಮೂಲಕ ಹಾಲಿನ ಇಳುವರಿ ಹೆಚ್ಚು ಮಾಡಿ ಮಿಶ್ರತಳಿ ಕರುಗಳನ್ನು ಪಡೆಯುವ ವೆಚ್ಚದಲ್ಲಿ ಅಂತಹ ದೇಶಿ ತಳಿಗಳಿಗೂ ಸಹ ಮಿಶ್ರತಳಿ ವೀರ್ಯಾಣುವನ್ನು ನೀಡಿ ಜರ್ಸಿ ಮತ್ತು ಅಮೃತ್ಮಹಲ್ ಕ್ರಾಸ್ ಬರ್ತಕ್ಕಂಥ ಕರು ಹೆಚ್ಚಿನ ಇಳುವರಿಯಲ್ಲಿ ಒಂದು ಹಾಲಿನ ಇಳುವರಿಯನ್ನು ನೀಡುತ್ತದೆ ಮತ್ತು ಉತ್ತಮ ಗುಣಮಟ್ಟದಾಗಿರುತ್ತದೆ. ಕೃತಕ ಗರ್ಭಧಾರಣೆಯನ್ನು ಯಾವುದೇ ಹಸು ಕರು ಕರು ಹಾಕಿದ ಮೂರು ತಿಂಗಳ ನಂತರ ಬೆದೆಗೆ ಬರುತ್ತದೆ. ಬೆದೆಗೆ ಬರತಕ್ಕಂಥ ಲಕ್ಷಣಗಳೇನೆಂದರೆ ಹಸು ಹಾರುವುದು, ಒಂದು ಒಂದು ಹಸುವಿನಿಂದ ಇನ್ನೊಂದು ಹಸುವಿನ ಮೇಲೆ ಹಾರುವುದು ಮತ್ತು ಮ ಸೋಗೆಯಲ್ಲಿ ಲೋಳೆ ಥರದ ಮಲವು ಬರುತ್ತದೆ ಮತ್ತು ಯಾವಾಗಲೂ ಬಾಲ ಎತ್ಕೊಂಡಿರುತ್ತದೆ, ಬಿಟ್ಟು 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 ಪದೇ ಪದೇ ಗೋತ ಒಯ್ತಾ ಇರುತ್ತೆ. ಮತ್ತು ಯಾವುದೇ ಜನ ಜಾನುವಾರು ಯಾರ ಮೇಲಾದರೂ ಸಹ ಅದು ಹಾರುತ್ತೆ ಹೀಟಿಗೆ ಬಂದಾಗ. ಮತ್ತು ಹಸು ಬೆದೆಗೆ ಬಂದಾಗ ಬೆದೆಗೆ ಬಂದ ತಕ್ಷಣದಲ್ಲಿ ಯಾವುದೇ ಕಾರಣಕ್ಕೂ ರೈತರು ಗರ್ ಕೃತಕ ಗರ್ಭಧಾರಣೆಯನ್ನು ಮಾಡಿಸಬಾರ್ದು. ಬೆದೆಗೆ ಬಂದ ಹದಿನೆಂಟರಿಂದ ಇಪ್ಪತ್ತು ತಾಸುವಿನ ನಂತರ ಕೃತಕ ಗರ್ಭಧಾರಣೆಗೆ ರಾಸುವನ್ನು ಅಳವಡಿಸೋದು ಅತ್ಯಂತ ಮುಖ್ಯವಾಗಿರುತ್ತದೆ. ತಾಸಿನ ನಂತರ ಕೃತಕ ಗರ್ಭಧಾರಣೆ ಮಾಡಿಸ್ತಕ್ಕಂಥದ್ದು ರೈತರಿಗೆ ತುಂಬ ಅನುಕೂಲಕಾರಿ. ಹಾಗೂ ಕೃತಕ ಗರ್ಭಧಾರಣೆ ಮಾಡಿದ ನಂತರ ಹಸು ಕೆಂಪು ಮಲವಾಡಿದ ಪಕ್ಷದಲ್ಲಿ ಮತ್ತೊಮ್ಮೆ ಕೃತಕ ಗರ್ಭಧಾರಣೆಗೆ ಅಳವಡಿಸೋದ್ರಿಂದ ಗರ್ಭಫಲ ಹೆಚ್ಚುವ ಚಾನ್ಸಸ್ ಭಾಳ ಇರುತ್ತೆ. ಮತ್ತು ಇನ್ನೊಂದೇನೆಂದರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಎಲ್ಲ ರೀತಿಯ ಸೌಲಭ್ಯಗಳನ್ನು ಪಶುಪಾಲನೆ ಇಲಾಖೆಯಲ್ಲಿ ತೊಡಗಿಸಿದೆ. ಉದಾಹರಣೆಗೆ ನಮ್ಮಲ್ಲಿ ಮೂರು ಲೀಟ್ರ್ ಕಂಟೈನರ್ ಕೊಟ್ಟಿದೆ ಮತ್ತು ಕಂಟೈನರ್ನ ಸೌಲಭ್ಯವನ್ನು ಕೊಟ್ಟಿದೆ ಮತ್ತು ಒಂದೂವರೆ ಲೀಟರ್ನ ಕಂಟೈನರ್ಗಳನ್ನ ಪಶು ಪಶುವೈದ್ಯಾಧಿಕಾರಿಗಳಿಗೆ ಕೊಟ್ಟಿದೆ ಮತ್ತು ಪಶು ಸಹಾಯಕರಿಗೆ. ಮತ್ತು ಇದಲ್ಲದೆ ಕೃತಕ ಗರ್ಭಧಾರಣೆ ಪ್ರಕ್ರಿಯೆಯನ್ನು ಹೆಚ್ಚಿಸಲು ಮತ್ತು ಹೆಚ್ಚಿನ ರೈ ಅನುಕೂಲವನ್ನು ರೈತರಿಗೆ ಮಾಡಲಿಕ್ಕೆ ಕೊಡಲಿಕ್ಕೋಸ್ಕರ ಮೈತ್ರಿ ಕಾರ್ಯಕರ್ತರನ್ನು ಸಹ ನೇಮಿಸಿದೆ. ಇದರಿಂದ ಏನಾಗ್ತಾಯಿದೆ, ರೈತರಿಗೆ ಮನೆ ಬಾಗಿಲಿಗೆ ಹೋಗ್ಬಿಟ್ಟು ಕೃತಕ ಗರ್ಭಧಾರಣೆ ಸೇವೆಯನ್ನು ನಮ್ಮ ಇಲಾಖೆ ನೀಡ್ತಾ ಇದೆ. ಇದರಿಂದ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಇದರ ಸಂಪೂರ್ಣ ಲಾಭವನ್ನು ಪಡಿಬೇಕು ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇದು ಸರ್ಕಾರದಿಂದ ನೀಡಿರ್ತಕ್ಕಂಥ ಮೂರು ಲೀಟ್ರ್ ಕಂಟೈನರ್. ಇದರಲ್ಲಿ ಇದರಲ್ಲಿ ಬಂದ್ಬಿಟ್ಟು ಲಿಕ್ವಿಡ್ ನೈಟ್ರೋಜನ್ ಇರುತ್ತೆ. ಲಿಕ್ವಿಡ್ ನೈಟ್ರೋಜನ್ನಲ್ಲಿ ವಿವಿಧ ತಳಿಯ ವೀರ್ಯನಳಿಕೆಗಳನ್ನ ಇದರಲ್ಲಿ ಶೇಖರಿಸಿರ್ತೇವೆ. ಲಿಕ್ವಿಡ್ ನೈಟ್ರೋಜನ್ ಇದೆ, ವಿವಿಧ ತಳಿಯ ವೀರ್ಯನಳಿಕೆಗಳು ನೋಡಿ. ಇದು ಅಮೃತ್ ಮಹಲ್ ವೀರ್ಯನಳಿಕೆ, ಕೇಸರಿ ಬಣ್ಣದ್ದು. ಹ್ಞೂ ಇದರಲ್ಲಿ ವಿವಿಧ ರೀತಿಯ ವೀರ್ಯನಳಿಕೆಗಳನ್ನು ಶೇಖರಿಸಿರ್ತಕ್ಕಂಥ ಸಕಲ ಸೌಲಭ್ಯಗಳು ಇರ್ತವೆ. ಇದರಲ್ಲಿ ನೋಡಿರಿ, ಈ ಉದಾಹರಣೆಗೆ ಈಗ ಅಮೃತ್ ಮಹಲ್ ವೀರ್ಯನಳಿಕೆ ಇದೆ. ಇದು ಅಮೃತ್ ಮಹಲ್ ವೀರ್ಯನಳಿಕೆಯನ್ನು ಇದರಲ್ಲಿ ಶೇಖರಿಸಿಟ್ಟಿದ್ದೇವೆ. ಇದಲ್ಲದಲ್ಲೇ ಹಾಂ ಜೆರ್ಸಿ ಇದೆ, ಎಮ್ಮೆ ಎಮ್ ಎಮ್ಮೆ ತಳಿಯ ವೀರ್ಯನಳಿಕೆಗಳಿದ್ದಾವೆ. ಬೇರೆ ಬೇರೆ ತಳಿಯ ವೀರ್ಯನಳಿಕೆಗಳನ್ನ ಶೇಖರಿಸಿಡಲು ಈ ಸುಲಭ ಆಗುತ್ತೆ. ಮತ್ತು ರೈತರ ಮನೆ ಬಾಗಿಲಿಗೆ ಹೋಗ್ಬಿಟ್ಟು ಕೃತಕ ಗರ್ಭಧಾರಣೆ ಸೇವೆಯನ್ನು ಒದಗಿಸೋದು ಭಾಳ ಈಸಿ ಆಗುತ್ತೆ ಇದರಿಂದಾಗಿ. ಆದಮೇಲೆ ದಾ ಜಾನುವಾರು ಅಕಸ್ಮಾತಾಗಿ ಕೃತಕ ಗರ್ಭಧಾರಣೆ ನಂತರ ಜಾನುವಾರು ಗರ್ಭ ಕಟ್ಟಿದಲ್ಲಿ ಮೂವ ಮೂರು ತಿಂಗಳ ನಂತರ ಗರ್ಭ ಪರೀಕ್ಷೆ ಮಾಡಿಸ್ತಕ್ಕಂಥದ್ದು ರೈತರು. ಇಲ್ಲವಾದಲ್ಲಿ ಅದು ಮತ್ತೆ ಇಪ್ಪತ್ತೊಂದು ದಿವಸಕ್ಕೆ ಬೆದೆಗೆ ಬರುತ್ತೆ. ಆವಾಗ ರೈತರು ಮರೆಯದಂಗೆ ಮತ್ತೆ ಇಪ್ಪತ್ತೊಂದು ದಿವಸಕ್ಕೆ ಕರೆತಂದು ಗರ್ಭ ಗರ್ಭ ಪರೀಕ್ಷೆ ಮಾಡಿಸಿ ಮತ್ತೆ ಕೃತಕ ಗರ್ಭಧಾರಣೆ ನೀಡ್ತಕ್ಕಂಥದ್ದು ಸೂಕ್ತ. ಹಸು ಹಸುಗಳಲ್ಲಿ ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಒಂಬತ್ತು ದಿವಸಕ್ಕೆ ಕರ ಹಾಕುತ್ತೆ. ಅದೇ ಎಮ್ಮೆ ಜಾತಿಯಲ್ಲಿ ಹತ್ತು ತಿಂಗಳು ಹತ್ತು ದಿವಸಕ್ಕೆ ಕರ ಹಾಕ್ತದೆ. ಕೃತಕ ಗರ್ಭಧಾರಣೆಯಲ್ಲಿ ಶೇಕಡ ಸಕ್ಸಸ್ ರೇಟ್ ಇರೋದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇದೆ. ಅದಕ್ಕೆ ಭಾಳ ರೈತರು ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ಅಂದರೆ ಕೃತಕ ಗರ್ಭಧಾರಣೆ ಸರ್ ನಿಮ್ಮ ನಾವು ಹಸು ಎರಡು ಸಲ ಇಟ್ಕೊಂಬಂದ್ವಿ, ಮೂರು ಸಲ ಇಟ್ಕೊಂಬಂದ್ವಿ, ಗರ್ಭ ಕಟ್ಟೋದಿಲ್ಲ ಅಂತ. ನಮ್ಮಲ್ಲಿ ಕೃತಕ ಗರ್ಭಧಾರಣೆ ಸಕ್ಸಸ್ ರೇಟ್ ಇರೋದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್. ಅಂದರೆ ಅದು ನೂರು ನೂರು ದನಗಳಲ್ಲಿ ನಾವು ಕೃತಕ ಗರ್ಭಧಾರಣೆ ಮಾಡಿದರೆ ಹದಿನೈದು ದನ ಅಥವಾ ಇಪ್ಪತ್ತು ದನ ಫಸ್ಟ್ನೇ ಟೈಮಿಗೆ ಗರ್ಭಧರಿಸ್ತವೆ. ಭಾಳಷ್ಟು ದನಗಳು ಎರಡು ಮತ್ತು ಮೂರನೇ ಸಲಕ್ಕೆ ಗರ್ಭಧರಿಸ್ತಕ್ಕಂಥ ಚಾನ್ಸಸ್ ಭಾಳ ಇರುತ್ತೆ. ಕೇವಲ ಕೃತಕ ಗರ್ಭಧಾರಣೆ ಅಷ್ಟೇ ಅಲ್ಲ, ಅಂದರೆ ಮೀನ್ಸ್ ನಾವು ಕೃತಕ ಗರ್ಭಧಾರಣೆ ಮಾಡ್ತೀವಿ, ಇಂಜೆಕ್ಷನ್ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ. ಹಸುಗಳನ್ನು ರೈತರು ಸೂಕ್ತ ರೀತಿಯಲ್ಲಿ ಸಾಕೋದು ಸಹ ಭಾಳ ಮುಖ್ಯವಾಗಿರುತ್ತೆ. ಅಂದರೆ ಉತ್ತಮ ರೀತಿಯ ಪಶು ಆಹಾರ ಕೊಡ್ತಕ್ಕಂಥದ್ದು, ಹಸಿಮೇವು ಕೊಡ್ತಕ್ಕಂಥದ್ದು, ಉತ್ತಮ ಗುಣಮಟ್ಟದ ಒಣಮೇವು ಕೊಡ್ತಕ್ಕಂಥದ್ದು, ಆಮೇಲೆ ಕಾಲ ಕಾಲಕ್ಕೆ ಅವಕ್ಕೆ ಮಿಶ್ರ ತ ಮಿಶ್ ಮಿನರಲ್ ಮಿಕ್ಸರ್ ಕೊಡ್ತಕ್ಕಂಥದ್ದು, ಆಮೇಲೆ ಅದು ಪಶುವೈದ್ಯಾಧಿಕಾರಿಗಳ ಸಲಹೆ ಮೇರೆಗೆ ಆಗಾಗ್ಗೆ ಕ್ಯಾಲ್ಸಿಯಂ ಹಾಕ್ಸ್ತಕ್ಕಂಥದ್ದು ಇರ್ಬೋದು, ಇನ್ನೊಂದು ಇರ್ಬೋದು, ಆಮೇಲೆ ಆಮೇಲೆ ಜಂತುನಾಶಕ ಔಷಧಿಯನ್ನು ನೀಡ್ತಕ್ಕಂಥದ್ದು, ಇವೆಲ್ಲವನ್ನೂ ಸಹ ಪ್ರಮುಖ ಪ ಒಂದು ಪಾತ್ರವನ್ನು ಕೃತಕ ಗರ್ಭಧಾರಣೆಯಲ್ಲಿ ವಹಿಸ್ತವೆ. ಕೇವಲ ಪಶುವೈದ್ಯಾಧಿಕಾರಿಗಳಷ್ಟೇ ಅಲ್ಲ, ಅಂದರೆ ಡಾಕ್ಟ್ರದ್ದು ಎಷ್ಟು ಇಂಪಾರ್ಟೆಂಟ್ ರೋಲ್ ಇರುತ್ತೋ ರೈತರದ್ದು ಸಹ ಅಷ್ಟೇ ರೋಲ್ ಇರುತ್ತೆ. ಡಾಕ್ಟ್ರು ಐವತ್ತು ಪರ್ಸೆಂಟ್ ಆದರೆ ರೈತರು ಸಹ ಐವತ್ತು ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಇರುತ್ತೆ. ನೀವು ಹಸುಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊತೀರಾ, ನಾವು ಕೃತಕ ಗರ್ಭಧಾರಣೆ ಮಾಡಿದ್ರೆ ಅಷ್ಟೇ ಚೆನ್ನಾಗಿ ಅವು ಗರ್ಭಧರಿಸೋ ಚಾನ್ಸಸ್ಸು ಭಾಳ ಇರುತ್ತೆ.
ಗರ್ಭಧಾರಣೆ ಸಮಯದಲ್ಲಿ ಇನ್ನೊಂದೇನೆಂದರೆ ರೈತರು ಬರ್ತಾರೆ, ಇಂಜೆಕ್ಷನ್ ಮಾಡಿಸ್ಕೊತಾರೆ, ಹೋಗ್ತಾರೆ. ಕೇವಲ ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗಿದ್ದು ಮುಖ್ಯ ಅಲ್ಲ. ಇಂಜೆಕ್ಷನ್ ಮಾಡಿಸ್ಕೊಂಡ್ರೆ ಕೃತಕ ಗರ್ಭಧಾರಣೆ ಕಡ್ಡಿ ಹಾಕ್ಸ್ಕೊಂಡು ಹೋದ್ಮೇಲೆ ರೈತರು ಆದಷ್ಟು ಜಾನುವಾರುಗಳನ್ನ ದೂರ ಎಲ್ಲೂ ಹೊಡ್ಕೊಂಡು ಹೋಗ್ಬಾರ್ದು ಮೇಯಿಸ್ಲಿಕ್ಕೆ. ಅವತ್ತೊಂದಿನ ಮನೆಯಲ್ಲೇ ರೆಸ್ಟ್ ಕೊಡಬೇಕು. ಆದಷ್ಟು ಆಗಿಂದಾಗೆ ಬೆನ್ನಿನ ಮೇಲೆ ತಣ್ಣೀರು ಹಾಕಂತ ಇರಬೇಕು. ಅವತ್ತಿನ ದಿನ ಸ್ವಲ್ಪ ಮುಸ್ರೆ ಇರ್ಬೋದು ಅಥವಾ ಮೇವಿರ್ಬೋದು, ಮಿಶ್ ಮತ್ತು ಹಿಂಡಿ ಇರ್ಬೋದು, ಎಲ್ಲದನ್ನು ಸ್ವಲ್ಪ ನಿಗದಿತ ಪ್ರಮಾಣದಲ್ಲಿ ಕಡಿಮೆ ಕೊಡ್ತಕ್ಕಂಥದ್ದು ಭಾಳ ಸೂಕ್ತ. ಅವತ್ತು ಅರೆ ಹೊಟ್ಟೆಲಿರೋದು ಜಾನುವಾರು ಭಾಳ ಸೂಕ್ತ. ಇದರಿಂದ ಏನಾಗುತ್ತೆ, ಕೃತಕ ಗರ್ಭಧಾರಣೆ ಮತ್ತು ಗರ್ಭ ಕಟ್ತಕ್ಕಂಥ ಚಾನ್ಸಸ್ ಭಾಳ ಇರುತ್ತೆ ಜಾನುವಾರುಗಳಲ್ಲಿ. ಈ ಕೃತಕ ಗರ್ಭಧಾರಣೆಯಲ್ಲಿ ಇದರಲ್ಲಿ ಇರ್ತಕ್ಕಂಥದ್ದು ವೀರ್ಯನಳಿಕೆ. ಇದು ವೀರ್ಯನಳಿಕೆಯಲ್ಲಿ ಆ ಜಾನುವಾರುವಿನ ಅಂದರೆ ನಮಗೆ ಯಾವುದು ಬುಲ್ ಬರುತ್ತಲ್ಲ, ಅಂದರೆ ಅಲ್ಲಿಂದ ಸಪ್ಲೈ ಆಗುತ್ತಲ್ಲ ಹೆಸರುಘಟ್ಟದಿಂದ, ಅದರಲ್ಲಿ ಬುಲ್ ನಂಬರ್ ಇರುತ್ತೆ, ಯಾವ ತಳಿ ಅಂತ ಇರುತ್ತೆ, ಆಮೇಲೆ ಬ್ಯಾಚ್ ನಂಬರು, ಮತ್ತು ಯಾವಾಗ ಇದು ತಳಿ ಮ್ಯಾನು ಅಂದರೆ ಮೀನ್ಸ್ ಮ್ಯಾನುಫ್ಯಾಕ್ಚರ್ ಆಯಿತು ಅಂದರೆ ಮೀನ್ಸ್ ಪ್ಯಾಕೇಜಿಂಗ್ ಆಯಿತು ಅನ್ನೋದಿರುತ್ತೆ. ಇದು ಕೃತಕ ಗರ್ಭಧಾರಣೆ ಕೃತಕ ಗರ್ಭಧಾರಣೆ ಕಡ್ಡಿ ಮತ್ತು ಇದು ಶೀತ್, ಇದು ಡೆಲಿವರಿ ಶೀತು, ಮತ್ತು ಬಂದ್ಬಿಟ್ಟು ಇದು ಗನ್, ಇದು ಕೃತಕ ಗರ್ಭಧಾರಣೆ ಮಾಡ್ತಕ್ಕಂಥ ಒಂದು ಸಾಧನ ಇದು. ಇದು ಭಾಳ ಮುಖ್ಯ. ಇದು ಎಲ್ಲವನ್ನು ಹೈಜಿನಿಕ್ ಆಗಿಡೋದು ಭಾಳ ಮುಖ್ಯ ಆಗಿರುತ್ತೆ. ನಾವು ಕೃತಕ ಗರ್ಭಧಾರಣೆಯಲ್ಲಿ ಪ್ರತಿಯೊಂದು ಹಸುವಿಗೂ ಅಂದರೆ ಒಂದೊಂದು ಹಸುವಿಗೂ ಸಪ್ರೇಟಾಗಿ ಸ್ಟೆರಲೈಸ್ಡ್ ಶೀತನ್ನು ಬಳಸ್ತೇವೆ. ಇಲ್ಲಿ ಉದಾಹರಣೆಗೆ ಇಲ್ಲಿದೆ ನೋಡ್ರಿ, ಸ್ಟೆರಲೈಸ್ಡ್ ಶೀತ್ ಅಂದರೆ ಪ್ರತಿಯೊಂದು ಹಸುವಿಗೂ ಒಂದೊಂದು ಬಳಸ್ತೀವಿ. ಯಾವುದೇ ಒಂದು ಮರು ಬಳಕೆ ಇರೋದಿಲ್ಲ ಇದರಲ್ಲಿ. ಸರ್ಕಾರದಿಂದ ಕೊಡ್ತಿರ್ತಕ್ಕಂಥ ಇವನ್ನ ಪ್ರತಿಯೊಂದು ಹಸುವಿಗೂ ಸಪ್ರೇಟ್ ಸಪ್ರೇಟಾಗಿ ಬಳಸ್ತಕ್ಕಂಥ ರೀತಿಯಲ್ಲಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ರೋಗ ರುಜಿನಗಳು ಹರಡ್ಕೊಂಡು ಹರಡುವಂಥ ಸಂಭವ ಇಲ್ಲ ಇದರಲ್ಲಿ. ಅದೊಂದು ಅನುಕೂಲ ಆಗುತ್ತೆ ಇದರಿಂದ. ಇದೊಂದು ಭಾಳ ಮುಖ್ಯವಾದಂಥದ್ದು. ಆಮೇಲೆ ಹಸು ಹಸು ಗರ್ಭಧರಿಸಿದ ಹಸುವಿನ ಮುಖ್ಯವಾಗಿ ಏನಂದರೆ ಹಸು ಎಂಟು ಮತ್ತು ಒಂಬತ್ತು ಏಳನೇ ತಿಂಗಳಿಗೆ ಹಸುವನ್ನ ಹಾಲು ಕರೆಯೋದನ್ನ ಬಿಟ್ಟುಬಿಡ್ಬೇಕು ರೈತರು. ಯಾವುದೇ ಕಾರಣಕ್ಕೂ ಹಾಲು ಕರಿಬಾರ್ದು. ಈ ಸಿಂಧಿ ಹಸುಗಳು ಏನಾಗ್ತವೆ ಅಂದರೆ ಹಾಲು ಕೊಡ್ತಾನೆ ಇರ್ತವೆ. ಎಷ್ಟೋ ಜನ ನಮ್ಮ ಒಂದು ನಾವು ನಾವು ರೈತರ ಜೊತೆ ಸಂಪರ್ಕದಲ್ಲಿದ್ದಾಗ ನಾವು ಹೋಗಿ ನೋಡ್ಕೊಂಡಿರೋದೇನೆಂದರೆ ಒಂಬತ್ತನೇ ತಿಂಗಳಲ್ಲಿ ಇವರು ಬೆಳಗ್ಗೆ ಹಾಲು ಕರೆದಿರ, ಅಪ್ಪ ಹಾಲು ಕರೆದಿರುತ್ತೆ, ಸಾಯಂಕಾಲ ಮಗ ಬಿಡ್ತೀನಿ, ಇವತ್ತು ಬಿಡ್ತೀನಿ, ನಾಳೆ ಬಿಡ್ತೀನಿ ಅಂತೇಳಿ ಸಾಯಂಕಾಲ ಕರು ಹಾಕಿರುತ್ತೆ. ಆ ಕೆಲಸ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ರೈತಾಪಿ ಮಿತ್ರರಲ್ಲಿ ಏನಂದ್ರೆ ಮನವಿ ಅಂದರೆ ದಯಮಾಡಿ ರೈತರು ಏಳನೇ ತಿಂಗಳಿಗೆ ಹಾಲು ಕರೆಯೋದನ್ನು ಬಿಡಬೇಕು. ಅದು ಡ್ರೈಯಿಂಗ್ ಅಂತ ಕರೀತಾರೆ. ಅಂದರೆ ಹಾಲನ್ನು ಬತ್ತಿಸ್ಬಿಡ್ಬೇಕು. ಹಾಲನ್ನು ಬತ್ತಿಸಿ ಮಿನಿಮಮ್ ಎರಡು ತಿಂಗಳು ಹಾಲು ಬತ್ತಿಸೋದ್ರಿಂದ ಏನಾಗುತ್ತೆ, ಮುಂದಿನ ಸೂಲಿನಲ್ಲಿ ನಿಮಗೆ ಯಥೇಚ್ಛವಾಗಿ ಹಾಲು ಕೊಡುತ್ತೆ. ನೀವು ಕಂಟಿನ್ಯೂಸ್ ಹಾಲು ಕೊಡ್ತಾ ಇದೆ ಸರ್, ಸಿಂಧಿ ಹಸ ಒಂದು ಲೀಟ್ರ್ ಕೊಡುತ್ತೆ, ಎರಡು ಲೀಟ್ರ್ ಕೊಡುತ್ತೆ ಅಂತ ಹಾಲು ಕರಿತಾ ಹೋದರೆ ಖಂಡಿತ ಮುಂದಿನ ದಿನಗಳಲ್ಲಿ ನೀವು ಎಷ್ಟೇ ಹಿಂಡಿ ಮಿಶ್ರಣ ಕೊಡಲಿ ಅಥವಾ ಮುಸ್ರೆ ಕೊಡಲಿ ಅಥವಾ ಹಸಿಮೇವನ್ನು ಕೊಟ್ಟರು ಸಹ ಹಾಲಿನ ಪ್ರಮಾಣ ಯಾವುದೇ ಕಾರಣಕ್ಕೂ ರೈಸ್ ಆಗೋದಿಲ್ಲ. ಇದನ್ನು ದಯವಿಟ್ಟು ರೈತಾಪಿ ಮಿತ್ರರು ನೆನಪಲ್ಲಿ ಇಟ್ಕೊಬೇಕು. ಏಳನೇ ತಿಂಗಳು ಮುಗೀತು ಅಂದ ತಕ್ಷಣ ಯಾವುದೇ ಕಾರಣಕ್ಕೂ ಹಸುವಿನಲ್ಲಿ ಹಾಲು ಕರೀಲೇಬಾರ್ದು. ಎಂಟು ಮತ್ತು ಒಂಬತ್ತನೇ ತಿಂಗಳಲ್ಲಿ ಕಂಪ್ಲೀಟ್ ರೆಸ್ಟ್ ಕೊಡಬೇಕು. ಅವಾಗ ಏನಾಗುತ್ತೆ ಅಂದರೆ ಕೆಚ್ಚಲು ಮತ್ತೆ ಆಕಾರ ಆಗುತ್ತೆ, ಮತ್ತೆ ಹೊಸ ಸೆಲ್ಸ್ ಉತ್ಪತ್ತಿ ಆಗುತ್ತೆ, ಮತ್ತೆ ಅಧಿಕ ಪ್ರಮಾಣದಲ್ಲಿ ಹಾಲು ಕೊಡೋಕ್ಕೆ ಅನುಕೂಲ ಆಗುತ್ತೆ. ಇದು ಭಾಳ ಮುಖ್ಯವಾದದ್ದು. ಮತ್ತು ಒಂಬತ್ತನೇ ತಿಂಗಳಲ್ಲಿ ಏನಂದರೆ ಕರು ಹಾಕೋ ಟೈಮ್ ಬಂದಾಗ ಒಂಬತ್ತನೇ ತಿಂಗಳು ಒಂಬತ್ತನೇ ದಿವಸ ಹಸು ಕರು ಹಾಕೋದ ಟೈಮಲ್ಲಿ ಹತ್ರ ಟೈಮ್ ಹತ್ರ ಬಂದಾಗ ಹಸು ಸೂಲ್ಸೋದಿರ್ಬೋದು, ಅಂದರೆ ಎದ್ದೆಣದು ಮಲ್ಕೊಳೋದು ಎಲ್ಲ ಮಾಡುತ್ತೆ. ಆಮೇಲೆ ಬಾಲ ಎತ್ಕೊಂಡು ಓಡಾಡುತ್ತೆ ಆ ಕಡೆ ಈ ಕಡೆ, ಒಂಥರ ಏನೋ ಅನ್ರೆಸ್ಟ್ಲೆಸ್ನೆಸ್. ನಮಗೆ ಹೆಂಗೆ ಸೊ ತೊಂದರೆ ಆದಾಗ ಹೇಗೆ ಅಲ್ಲಿ ಇಲ್ಲಿ ಓಡಾಡ್ತೀವಲ್ಲ ಆ ಥರ ಮಾಡ್ತಾ ಇರುತ್ತೆ, ಏನೋ ಒಂದು ತೊಂದರೆ ಆದ ಥರ ಮಾಡ್ತಾ ಇರುತ್ತೆ. ಆ ಸಮಯದಲ್ಲಿ ಸೂಕ್ತ ಸಮಯದಲ್ಲಿ ನೋಡಿಬಿಟ್ಟು ಡಾಕ್ಟ್ರಿಗೆ ಫೋನ್ ಮಾಡಿ ಕರೆಸಿ ಕರು ಅಡ್ಡ ಆಗಿದೆಯೋ ಸರಿ ಇದೆ ಅಂತ ನೋಡ್ಬಿಟ್ಟು ಕರು ತೆಗ್ಸ್ತಕ್ಕಂಥದ್ದು ಭಾಳ ಸುಲಭ. ಭಾಳ ಜನ ರೈತರು ಏನು ಮಾಡ್ತಾರೆ, ಒಂಬತ್ತು ತಿಂಗಳ ತನಕ ಭಾಳ ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಇನ್ನೇನು ಕರು ಹಾಕುತ್ತಪ್ಪ ಅನ್ನೋ ಟೈಮ್ನೇ ಈಗ ಹಾಕುತ್ತೆ ಬಿಡ, ಆಗ ಹಾಕುತ್ತೆ ಬಿಡ ಅಂತೇಳಿ ನೆಗ್ಲೆಕ್ಟ್ ಮಾಡಿಬಿಟ್ಟು ಎಷ್ಟೋ ಜನ ಕರುಗಳನ್ನ ಕಳ್ಕೊಂತಾರೆ. ಆ ಕೆಲಸ ಆಗಬಾರ್ದು. ದಯಮಾಡಿ ರೈತ ವರ್ಗದವ್ರು ಅಂದರೆ ಇಪ್ಪತ್ತು ನಿಮಿಷ ನೋಡ್ಬೇಕು ಕರು ಆಗ್ತೈತೆ ಇಲ್ಲ ಅಂತ. ಇಲ್ಲ ಸರ್ ಹಾಕ್ಲಿಲ್ಲ ಕರು ಅಂತ ತಕ್ಷಣಕ್ಕೆ ಫೋನ್ ಮಾಡಬೇಕು, ಡಾಕ್ಟ್ರನ್ನ ಕರೆಸಿ ಕರು ತೆಗ್ಸೋದೈತಲ್ಲ, ಅದೇ ಜಾಣತನ. ಈಗಿನ ಇತ್ತೀಚಿನ ದಿನಗಳೇನೆಂದರೆ ಈ ಮಿಶ್ರ ತಳಿ ಹಸುಗಳು ಯಾವುದೇ ಕಾರಣಕ್ಕೂ ಅವಿಚ್ಕವೇ ಕರು ಹಾಕೋಣೋದಿಲ್ಲ, ಅವು ಮೊದಲು ಬಿಟ್ಟಿರೋದಿಲ್ಲ, ಅಷ್ಟೊಂದು ಇದಿರೋದಿಲ್ಲ. ಹಾಗಾಗಿ ದಯಮಾಡಿ ಏನಂದರೆ ರೈತರು ಕರು ಹಾಕ್ತತೆ ಇನ್ನೇನು ಕೆಲವೇ ಸೆಕೆಂಡ್ಗಳಲ್ಲಿ ಗೊತ್ತಾಗ್ತಾ ಇರುತ್ತೆ, ರೈತರಿಗೆಲ್ಲ ಅನುಭವ ಇರುತ್ತೆ. ಕರು ಹಾಕುತ್ತೆ ಅನ್ನೋದು ಗೊತ್ತಾದ ತಕ್ಷಣ ಒಂದು ಇಪ್ಪತ್ತು ನಿಮಿಷ ನೋಡಬೇಕು, ಕಾದು ನೋಡಬೇಕು. ಹಾಕಿಲ್ಲಪ್ಪ ಅಂದರೆ ತಕ್ಷಣಕ್ಕೆ ರೈತರಿಗೆ ಫೋ ಡಾಕ್ಟ್ರಿಗೆ ಫೋನ್ ಮಾಡಿಬಿಟ್ಟು ಕರೆಸಿ ಕರು ತೆಗೆಸ್ಕೊಳೋದು ಭಾಳ ಬೆಸ್ಟ್ ಮತ್ತು ಒಳ್ಳೆ ಜಾಣತನದ ನಡಿಗೆ. ಹೆಚ್ಚಿನ ಮಾಹಿತಿಗಾಗಿ ರೈತ ಮಿತ್ರರು ಹತ್ತಿರದ ಪಶುವೈದ್ಯಾಧಿಕಾರಿಗಳನ್ನ ಕಂಡು ಪಶು ಚಿಕಿತ್ಸಾಲಯವನ್ನು ಭೇಟಿ ಮಾಡಬೇಕು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಹತ್ತು ಒಂದು ನಾಲ್ಕರಿಂದ ಐದು ಗ್ರಾಮಗಳು ಅಂದರೆ ಅಲ್ಲೊಂದು ಪಶು ಆಸ್ಪತ್ರೆ ಇದ್ದೇ ಇರುತ್ತೆ. ಮತ್ತು ತಜ್ಞ ಪಶುವೈದ್ಯರನ್ನ ಕಂಡು ಸೂಕ್ತ ಮಾಹಿತಿಯನ್ನು ಪಡಿಬೇಕು. ಯಾರೋ ಹೇಳಿದರು, ಅವ್ರು ಹೇಳಿದರು, ಇವ್ರು ಹೇಳಿದರು ಅಂತೆಲ್ಲ ಯಾವುದೇ ಕಾರಣಕ್ಕೂ ಸುಮ್ಮನೆ ಮೂಢನಂಬಿಕೆ ಮತ್ತು ಸಾಂಪ್ರದಾಯಿಕ ಪದ್ಧತಿಗಳನ್ನ ಮಾಡ್ದಂಗೆ ವೈಜ್ಞಾನಿಕ ಪದ್ಧತಿಯನ್ನು ಅಳವಡಿಸ್ಕೊಂಡು, ಯಾಕೆಂದರೆ ಹಸುಗಳು ತುಂಬ ಕಾಸ್ಟ್ಲಿ ಆಗಿದೆ ಇವತ್ತು. ಒಂದು ಹಸು ತರಬೇಕು ಅಂದರೆ ಒಳ್ಳೆ ಎಚ್ ಎಫ್ ಹಸು ತರಬೇಕು ಅಂದರೆ ಎಪ್ಪತ್ತೈದು ಎಂಬತ್ತು ಸಾವಿರ ಲಕ್ಷದವರೆಗೂ ಇದ್ದಾವೆ. ಹಾಗಾಗಿ ದಯಮಾಡಿ ಯಾವುದೇ ಅಸಡ್ಡೆತನ ತೋರದಲೇ ಸೂಕ್ತ ವೈಜ್ಞಾನಿಕ ರೀತಿಯಲ್ಲಿ ಪಶುಪಾಲನೆ ಮಾಡೋದನ್ನು ರೈತರು ಅಳವಡಿಸ್ಕೊಳ್ಳೋದು ಭಾಳ ಸೂಕ್ತ ಅಂತ ಈ ಈ ನಿಟ್ಟಿನಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ ನಾನು.
ಇದು ಈಗ.
ಆ ಕಿವಿಯೋಲೆ ಬಗ್ಗೆ ಭಾಳ ಜನ ರೈತರಿಗೆ ಏನಿದೆ ಅಂದರೆ, ಏ ಏನು ಡಾಕ್ಟ್ರೇ ಕಿವಿಗೆ ಹಾಕ್ತೀರಾ, ಗಾಯ ಆಗುತ್ತೆ, ಹಂಗಾಗುತ್ತೆ, ಹಿಂಗಾಗುತ್ತೆ ಅಂತ ಹೇಳ್ತಾರೆ. ಕಿವಿಯೋಲೆ ಒಂದು ಸ ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆ ಯೋಜನೆ. ಕಿವಿಯೋಲೆಯಿಂದ ಏನು ಅನುಕೂಲ ಅಂದರೆ ಆ ಓಲೆ ನಂಬರು ಇಡೀ ದೇಶದಲ್ಲೇ ಅದೊಂದೇ ಓಲೆ ನಂಬರ್ ಇರುತ್ತೆ. ಹೆಂಗೆ ನಮ್ಮ ಫೋನ್ ನಂಬರ್ ಹೆಂಗೆ ನಮಗೆ ಯುನೀಕ್ ಆಗಿರುತ್ತೆ ಅಂದರೆ ನಮ್ಮ ನಮ್ಮ ನಂಬರ್ ನಮ್ಮ ಹತ್ರ ಬಿಟ್ಟರೆ ಮತ್ತು ಇನ್ನೊಬ್ಬರ ಹತ್ರ ಹೆಂಗಿರಲ್ಲ, ಅದೇ ಕಿವಿ ಓಲೆ ನಿಮ್ಮ ಹಸುವಿಗೆ ಬಿಟ್ಟರೆ ಆ ನಂಬರು ಆ ಸಂಖ್ಯೆ ಮತ್ತೆ ಇನ್ನೊಂದು ಯಾವುದೇ ಹಸುವಿಗೂ ಇರಲ್ಲ, ಇಡೀ ದೇಶಾದ್ಯಂತ ಇರೋದಿಲ್ಲ. ಆ ಓಲೆ ನಂಬರ್ನ ನೀವು ದೇಶದಲ್ಲಿ ಯಾವುದೇ ಮೂಲೆಯಲ್ಲಿ ಹೋಗಿ ಹೊಡೆದ್ರೂ ಸಹ ಆ ಓನರ್ ಹೆಸರು ಬಂದೇ ಬರುತ್ತೆ. ಸಿದ್ದಪ್ಪ ರಂಗಪ್ಪ ಇರ್ಬೋದು ಅಥವಾ ಮಂಜಪ್ಪ ಹಾಲಪ್ಪ ಇರ್ಬೋದು. ಆ ಓಲೆ ನಂಬರ್ನಿಂದ ಏನು ಅನುಕೂಲ ಆಗುತ್ತೆ, ಕೃತಕ ಗರ್ಭಧಾರಣೆ ಮಾಡಿದ್ದನ್ನು ನಾವು ಆನ್ಲೈನಲ್ಲಿ ಎಂಟ್ರಿ ಮಾಡ್ತೀವಿ. ಇದರಿಂದ ಏನಾಗುತ್ತೆ, ಯಾವಾಗ ಗರ್ಭ ಪರೀಕ್ಷೆ ಮಾಡಬೇಕು ಅನ್ನೋ ಮಾಹಿತಿ ರೈತನಿಗೂ ಹೋಗುತ್ತೆ ಮತ್ತು ಡಾಕ್ಟ್ರಿಗೂ ಬರುತ್ತೆ, ನೋಟಿಫಿಕೇಷನ್ ಬರುತ್ತೆ. ಮತ್ತು ಅದಲ್ಲದೆ ಯಾವ ಡೇಟಲ್ಲಿ ಯಾವ ದಿನದಲ್ಲಿ ಕರು ಹಾಕುತ್ತೆ ಹಸು ಅನ್ನೋ ಮಾಹಿತಿನೂ ಸಹ ರೈತರಿಗೂ ಸಿಗುತ್ತೆ ಮತ್ತು ಅದು ಡಾಕ್ಟ್ರಿಗೂ ಸಿಗುತ್ತೆ. ಇದರಿಂದ ಏನಾಗುತ್ತೆ, ಡಾಕ್ಯುಮೆಂಟೇಷನ್ ಈಸಿ ಆಗುತ್ತೆ, ಅಂದರೆ ದಾಖಲಾತಿಗಳು ನಿರ್ವಹಿಸೋದು ಸುಲಭ ಆಗುತ್ತೆ. ದಯಮಾಡಿ ರೈತ ವರ್ಗದವ್ರು ಏನಂದರೆ ಒಂದು ಅಸಡ್ಡೆ ಥರ ತೋರ್ತಾರೆ, ಅಂದರೆ ಏ ಕಿವಿ ಓಲೆ ಬೇಡ ಸರ್, ಗಾಯ ಆಗುತ್ತೆ, ಹಂಗಾಗುತ್ತೆ, ಉಣ್ಣೆ ಆಗುತ್ತೆ ಅಂತ. ದಯಮಾಡಿ ನೆಗ್ಲೆಕ್ಟ್ ಮಾಡಬೇಡ್ರಿ, ಕಿವಿ ಓಲೆ ಹಾಕಿಸ್ಕೊಳ್ರಿ. ಕಿವಿ ಓಲೆ ಹಾಕೋದ್ರಿಂದ ಏನಾಗುತ್ತೆ, ನಿಮಗೆ ಭಾಳ ಅನುಕೂಲಗಳಿದ್ದಾವೆ. ನಿಮ್ಮ ಕ ಕಾಲುಬಾಯಿ ಜ್ವರದ ಲಸಿಕೆ ಹಾಕ್ದಾಗಿರ್ಬೋದು, ಇನ್ನೊಂದು ಚರ್ಮಗಂಟು ರೋಗದ ಲಸಿಕೆ ಹಾಕಿದ್ದಿರ್ಬೋದು, ಅಥವಾ ಕಂದು ರೋಗದ ಲಸಿಕೆ ಹಾಕಿರ್ಬೋದು, ಪ್ರತಿಯೊಂದು ಮಾಹಿತಿಯನ್ನು ಸಹ ಕಿವಿ ಓಲೆಯಲ್ಲಿ ದಾಖಲಿಸ್ತಾ ಇರೋದ್ರಿಂದ ನಿಮಗೆ ಎಲ್ಲ ಮಾಹಿತಿನೂ ಸಹ ಕಿವಿ ಓಲೆ ಮುಖಾಂತರ ರೈತರಿಗೆ ಎಲ್ಲ ಕಡೆಯೂ ಸಿಗುತ್ತೆ. ಆ ಕಿವಿ ಓಲೆ ನಾನು ಅಂತಲ್ಲ, ಯಾವುದೇ ಡಾಕ್ಟ್ರು ಇಡೀ ದೇಶಾದ್ಯಂತ ಎಲ್ಲೇ ಹೊಡೆದ್ರು ಸಹ ಈ ಹಸುಗೆ ಯಾವ ಇಂಜೆಕ್ಷನ್ ಮಾಡಿದ್ದಾರೆ, ಕೃತಕ ಗರ್ಭಧಾರಣೆ ಯಾವಾಗಾಗಿದೆ, ಕಾಲು ಜ್ವರ ಬಾಯಿ ಜ್ವರದ ಇಂಜೆಕ್ಷನ್ ಯಾವ ಮಾಡಿದ್ದಾರೆ, ಪ್ರತಿಯೊಂದು ಮಾಹಿತಿನೂ ಸಹ ಕಿವಿ ಓಲೆಯಲ್ಲಿ ಸಿಗುತ್ತೆ. ಅದು ತುಂಬ ಅನುಕೂಲಕರವಾದ. ದಯವಿಟ್ಟು ರೈತರು ನೆಗ್ಲೆಕ್ಟ್ ಮಾಡ್ದಂಗೆ ಕಿವಿ ಓಲೆನ ಹಾಕಿಸ್ತಕ್ಕಂಥದ್ದು ಭಾಳ ಮುಖ್ಯ.